ಆತ್ಮೀಯ ವೀಕ್ಷಕ ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ಈ ದಿನದ ಎಪಿಸೋಡ್ ನಾನು ಸುಂದರವಾಗಿರ್ತಕ್ಕಂಥ ಒಂದು ಷಣ್ಮುಖ ಸ್ವಾಮಿಗಳ ಒಂದು ವಚನವನ್ನು ಗಾಯನ ಮತ್ತು ವಾದನವನ್ನು ಪ್ರಸ್ತುತಿ ಮಾಡ್ತೀನಿ. ರಾಗದ ಬಗ್ಗೆ ಪರಿಚಯ ಮಾಡುವ ಮೊದಲು ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬರ್ ಆಗಲಿ ಕೂಡಲೇ ಸಬ್ಸ್ಕ್ರೈಬರ್ ಆಗಿ ಉತ್ತೇಜನ ಕಾರ್ಯ ಅಂತ ಕಾಮೆಂಟ್, ಶೇರ್, ಲೈಕ್ ಮಾಡಿ. ಆತ್ಮೀಯ ವೀಕ್ಷಕ ಬಂಧುಗಳೇ, ತುಂಬ ಸುಮಧುರವಾದಂತಹ ಒಂದು ವಚನ, ಷಣ್ಮುಖ ಸ್ವಾಮಿಗಳ ವಚನ. ಎಚ್ಚರವಿರಬೇಕು ನಡೆ ನುಡಿಯಲ್ಲಿ, ಮಚ್ಚರವಿರಬೇಕು ಭವದ ಸಂಸಾರದಲ್ಲಿ. ಭವ ಅಂದರೆ ಹುಟ್ಟು ಸಾವು ಅಂತ. ಭವದ ಸಂಸಾರದಲ್ಲಿ ಮಚ್ಚರವಿರಬೇಕು ಎಂಬತಕ್ಕಂಥ ಒಂದು ಇದು. ಇದರ ರಾಗ ಚಲನಾಟ ರಾಗ. ಚಲನಾಟ ರಾಗ ಎಂದು ಹೇಳಿದ್ದೀನಿ. ಮೂವತ್ತಾರನೇ ಮೇಳಕರ್ತ ರಾಗಾಂಗ ರಾಗ, ಸಂಪೂರ್ಣ ರಾಗ. ಹಿಂದೂಸ್ತಾನಿಯಲ್ಲಿ ಜೋಗ್ ರಾಗ ಅಂತಾರೆ. ಬಟ್ ಜೋಗ್ ರಾಗದಲ್ಲಿ ಇಲ್ಲಿ ನಿಮಗೆ ಇದು ನೋಡಿ ಘಾಟು ಪ್ರಯೋಗ ಆಗಲ್ಲ. ಘಾಟು ಇದರಲ್ಲಿ ಅಂದರೆ ರೀತಿ ಏನೇ ಇಲ್ಲಿ ಘಾಟು ಆಗುತ್ತೆ. ಹಾಗಾಗಿ ಚಲನಾಟ ರಾಗ ಅದು ಇಪ್ಪತ್ತೆಂಟನೇ ಹರಿಕಾಂಬೋಜಿ, ಇದು ಜೋಗ್ ರಾಗ ಇಪ್ಪತ್ತೆಂಟನೇ ಹರಿಕಾಂಬೋಜಿಯಲ್ಲಿ ಜನ್ಯ ರಾಗ. ಇದು ಚಲನಾಟ ಪ್ರತ್ಯೇಕ ಮೂವತ್ತಾರನೇ ಮೇಳಕರ್ತ ರಾಗಾಂಗ ರಾಗ. ಇದು ಚಲನಾಟ ರಾಗದಲ್ಲಿದೆ. ಸ್ಕೇಲ್ ನೋಡಿ, ಚಲನಾಟ ರಾಗದ ಸ್ಕೇಲು ಸಿ ಶಾರ್ಪು ಕಪ್ಪೊಂದು ಸರಿ ಗ ಮ ಪ ದ ನಿ ಸಾ ಸಾ ನಿ ದ ಪ ಮ ಗ ರೇ ಸಾ ಸರಿ ಗ ಮ ಪ ದ ನಿ ಸಾ ಸಾ ನಿ ದ ಪ ಮ ಗ ರೇ ಸ. ಷಡ್ಜ ಷಟ್ಶ್ರುತಿ ರಿಷಭ ಹಂತ್ರಗಾಂಧಾರ ಶುದ್ಧ ಮಧ್ಯಮ ಪಂಚಮ ಷಟ್ಶ್ರುತಿ ದೈವತ ಕಾಕ್ಲಿ ನಿಷಾದ ತಾರಸರ್ಜ. ಇದು ಆರೋಹಣ ಕ್ರಮ. ಅವರೋಹಣ ಕ್ರಮದಲ್ಲಿ ತಾರಾಸರ್ಜ ಕಾಕಲಿ ನಿಷಾದ ಷಟ್ಶ್ರುತಿ ದೈವತ ಪಂಚಮ ಶುದ್ಧ ಮಧ್ಯಮ ಹಂತ್ರಗಾಂಧಾರ ಷಟ್ಶ್ರುತಿ ರಿಷಭ ಆಧಾರ ಸರ್ಜ. ಈಗ ಗಾಯನವನ್ನು ಪ್ರಾರಂಭ ಮಾಡೋಣ. ಎಚ್ಚರವಿರಬೇಕು ನಡೆ ನುಡಿಯಲ್ಲಿ, ಎಚ್ಚರವಿರಬೇಕು ನಡೆ ನುಡಿಯಲ್ಲಿ, ಎಚ್ಚರವಿರಬೇಕು ನಡೆ ನುಡಿಯಲ್ಲಿ, ಮಚ್ಚರವಿರಬೇಕು ಭವದ ಸಂಸಾರದಲ್ಲಿ, ಮಚ್ಚರವಿರಬೇಕು ಭವದ ಸಂಸಾರದಲ್ಲಿ, ಎಚ್ಚರವಿರಬೇಕು. ಆ ಹುಚ್ಚನಂತಿರಬೇಕು ಜನರ ಕಣ್ಣಲ್ಲಿ, ಹುಚ್ಚನಂತಿರಬೇಕು ಜನರ ಕಣ್ಣಲ್ಲಿ, ಹುಚ್ಚನಂತಿರಬೇಕು ಜನರ ಕಣ್ಣಲ್ಲಿ. ಗುರುವೇ ಗುರುವೇ ಹುಚ್ಚನಂತಿರಬೇಕು ಜನರ ಕಣ್ಣಲ್ಲಿ, ಹುಚ್ಚನಂತಿರಬೇಕು ಜನರ ಕಣ್ಣಲ್ಲಿ, ಹಚ್ಚಬೇಕು ಮನವ ಲಿಂಗದಲ್ಲಿ, ಹಚ್ಚಬೇಕು ಮನವ ಲಿಂಗದಲ್ಲಿ, ಎಚ್ಚರವಿರಬೇಕು ನಡೆ ನುಡಿಯಲ್ಲಿ, ಮಚ್ಚರವಿರಬೇಕು ಬೇಕು ಭವದ ಸಂಸಾರದಲ್ಲಿ ಎಚ್ಚರವಿರಬೇಕು ಗುರುವೇ. ಇಂತಿ ಗುಣಗಳುಳ್ಳಾತನೆ ನೋಡ ಗುರುವೇ, ಇಂತಿ ಗುಣಗಳುಳ್ಳಾತನೆ ನೋಡ, ಇಂತಿ ಗುಣಗಳುಳ್ಳಾತನೆ ನೋಡ, ಇಂತಿ ಗುಣಗಳುಳ್ಳಾತನೆ ನೋಡ ಗುರುವೇ ಗುರುವೇ. ಇಂತಿ ಗುಣಗಳುಳ್ಳಾತನೆ ನೋಡ, ಇಂತಿ ಗುಣಗಳುಳ್ಳಾತನೆ ನೋಡ, ಇಂತಿ ಗುಣಗಳುಳ್ಳಾತನೆ ನೋಡ, ಅಚ್ಚ ಶರಣ ನಮ್ಮ ಅಖಂಡೇಶ್ವರ, ಅಚ್ಚ ಶರಣ ನಮ್ಮ ಅಖಂಡೇಶ್ವರ, ಎಚ್ಚರವಿರಬೇಕು ಎಚ್ಚರವಿರಬೇಕು ನಡೆ ನುಡಿಯಲ್ಲಿ ಮಚ್ಚರವಿರಬೇಕು ಭವದ ಸಂಸಾರದಲ್ಲಿ, ಮಚ್ಚರವಿರಬೇಕು ಭವದ ಸಂಸಾರದಲ್ಲಿ, ಎಚ್ಚರವಿರಬೇಕು ಗುರುವೇ. ಆತ್ಮೀಯ ಕಲಾ ವೀಕ್ಷಕರೇ, ತುಂಬ ಮಧುರವಾದಂಥ ಹಾಡು ವಚನ ಷಣ್ಮುಖ ಸ್ವಾಮಿಗಳದು. ಇದನ್ನ ನಮ್ಮ ಕಡೆ ಭಜನದಲ್ಲಿ ತೋಡಿ ರಾಗದಲ್ಲಿ, ಹನುಮ ತೋಡಿ ರಾಗದಲ್ಲಿ ಇದನ್ನು ಗಾಯನವನ್ನು ಮಾಡ್ತಾರೆ. ನಾನು ಇದನ್ನು ವಿಶೇಷವಾಗಿ ಚಲನಾಟ ರಾಗದಲ್ಲಿ ಹಾಡಬೇಕು ಅಂದ್ಬಿಟ್ಟು ಇದನ್ನು ಚಲನಾಟ ರಾಗದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇದು ಕೆಲವರು ವಚ ವಚನ ಗಾಯಕರಿಗೆ ಅನುಕೂಲ ಆಗ್ಬೋದು ಅಂತ ಅಪ್ಲೋಡ್ ಮಾಡಿದ್ದೀನಿ. ತುಂಬ ಸುಮಧುರವಾದಂಥ ಈ ಚಲನಾಟ ರಾಗವನ್ನು ಅಭ್ಯಾಸ ಮಾಡಿ ಹೊಸದಾಗಿ ಕಲಿಯೋರು. ಸುಮಧುರವಾದಂಥ ಗೀತೆ. ಮುಂದೆ ಒಂದು ಮನೋಧರ್ಮ ಪಾಠದಲ್ಲಿ ಚಲನಾಟ ರಾಗದ ಒಂದು ಆರೋಹಣ ಅವರೋಹಣ ಒಂದು ಇದರ ಬಗ್ಗೆ ವಿಶಾಲವಾಗಿ ಹೇಳ್ತೀನಿ. ಮುಂದಿನ ಹೊಸ ಸಂಚಿಕೆಯಲ್ಲಿ ತಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರು ತಮ್ಮ ಯೂಟ್ಯೂಬ್ ವೀಕ್ಷಣೆಗೆ ಧನ್ಯವಾದಗಳು. ನಮಸ್ಕಾರ.